ನಮಸ್ಕಾರ. ನಿನ್ನೆ ಪರಮಪೂಜ್ಯರಾದಂಥ ಕನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮೀಜಿಯವರನ್ನ ವಿಜಯಪುರ ಜಿಲ್ಲೆಗೆ 2 ತಿಂಗಳು ನಿರ್ಬಂಧನೆಯನ್ನು ಹೇರಿದ್ದಾರೆ, ಪ್ರವೇಶ ನಿಷೇಧವನ್ನು ಮಾಡಿದ್ದಾರೆ. ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅತಿಯಾದಂಥ ವರ್ತನೆಯನ್ನು ಮಾಡ್ತಾ ಇದೆ. ಪೂಜ್ಯ ಕನೇರಿ ಮಠದ ಸ್ವಾಮೀಜಿಯವರ ಕಾರ್ಯ ಅಗಾಧವಾದಂಥ, ಆದರ್ಶವಾದಂಥ, ಧರ್ಮಕ್ಕೆ, ಸತ್ಯಕ್ಕೆ, ಜನರಿಗೆ, ರೈತರಿಗೆ ಪೂರಕವಾದಂಥ ಕಾರ್ಯವನ್ನು ಮಾಡ್ತಾ ಇರುವಂಥ ಇವತ್ತು ವ್ಯಕ್ತಿಗೆ ನೀವು ನಿರ್ಬಂಧನೆ ಹೇರ್ತೀರಿ ಅಂತಂದ್ರೆ ನಿಮ್ಮಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತಾ ಇದ್ದೀನಿ ನಾವು. ಇಂಥ ಇವತ್ತು ಈ ಮಟ್ಟಕ್ಕೆ ನೀವು ಇಳಿದ್ರಿ. ಒಬ್ಬ ಪರಂ ಪೂಜ್ಯ ಸ್ವಾಮೀಜಿಯವರ ನಿರ್ಬಂಧನೆ ಮಾಡುವಷ್ಟು ಧೈರ್ಯ, ಮಾಡುವಷ್ಟು ಸೊಕ್ಕು, ಮಾಡುವಷ್ಟು ನಿಮ್ಮಲ್ಲಿ ಈ ಅಜ್ಞಾನ ಬಂದಿದ್ದು, ಇದು ಇಡೀ ಜನಮಾನಸವನ್ನು ಮರೆಯಲಾರದ ಅಕ್ಷಮ್ಯ ಅಪರಾಧವನ್ನು ಮಾಡಿದಿರಿ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಸೊ ಈ ವರ್ತನೆ ದುರ್ವರ್ತನೆ, ಸೊಕ್ಕಿನ ದುರ್ವರ್ತನೆ, ಅಧಿಕಾರದ ಅಹಂಕಾರದ ವರ್ತನೆ ಇದು. ಸೊ ಇವತ್ತು ಆ ಪೂಜ್ಯ ಸ್ವಾಮೀಜಿಯವರು ಹೌದು ನಾಲ್ಕೇನೋ ಮಾತಾಡಿರ್ಬೋದು, ಏನ್ ತಪ್ಪ್ರಿ? ಇವತ್ತು ಸಮಾಜವನ್ನ ಒಡಿತಾ ಇದ್ರಿ ನೀವು. ಹಿಂದೂಗಳನ್ನು ಒಗ್ಗೂಡಿಸುವಂತಹ ಕೆಲಸವನ್ನು ಮಾಡ್ತಾ ಇರುವಂತಹ ಪರಮ ಪೂಜ್ಯ ಸ್ವಾಮೀಜಿಯವರಿಗೆ ಸಿಟ್ಟು ಬರದೆ ಇನ್ನೇನ್ ಮಾಡಬೇಕು? ಏನ್ ನಿಮಗೆ ಹೂವಿನ ಹಾಸಿಗೆ ಹಾಕ್ಬೇಕಾ? ಹೌದು, ಬೈದಿದ್ದಾರೆ, ಏನ್ ತಪ್ಪು ಮಾಡಿದ್ದಾರೆ? ಯಾರೋ ಏನೋ ಹೇಳ್ತಾರೆ, ಪ್ರತಿಭಟನೆ ಮಾಡ್ತಾರೆ ಅಂತ ತಕ್ಷಣನೇ ಒಬ್ಬ ಪೂಜ್ಯ ಸ್ವಾಮೀಜಿಯವರನ್ನು ನಿರ್ಬಂಧನೆ ಮಾಡ್ತಾರೆ ನೀವು. ನಾಳೆ ಇದೇ ಅಧಿಕಾರದ ದಾಹದಿಂದ ಇನ್ನೇನೇನೋ ಮಾಡ್ತೀರಿ ಅಂತನ್ನುವಂಥದ್ದು ಇಡೀ ಕರ್ನಾಟಕದಲ್ಲಿ ಎಲ್ಲರಿಗೂ ಒಂಥರ ವಿಚಿತ್ರವಾದಂಥ ರೋಷ ಬರ್ತಾ ಇದೆ, ಸಿಟ್ಟು ಬರ್ತಾ ಇದೆ, ನೋವಾಗಿದೆ. ಸೊ ಇಂಥ ಸಂದರ್ಭದಲ್ಲಿ ಇವತ್ತು ಪರಮ ಪೂಜ್ಯ ಸ್ವಾಮೀಜಿಯವರ ನೀವು ಮಾಡಿದಂಥ ಈ ಅಪಮಾನ ಅವಮಾನವನ್ನ ವಾಪಸ್ ತಗೊಳ್ಬೇಕು, ಬಹಿರಂಗ ಕ್ಷಮೆ ಕೇಳಬೇಕು. ನಾನು ವಿಶೇಷವಾಗಿ ಅಲ್ಲಿ ವಿಜಯಪುರ ಜಿಲ್ಲೆಯ ಮಂತ್ರಿಗಳಾದಂಥ ಅವರಿಗೆ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಈ ಕುಕೃತ್ಯ ಸರಿಯಲ್ಲ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಸೊ ಧರ್ಮದ ಕೆಲಸ, ದೇಶದ ಕೆಲಸ, ಒಗ್ಗೂಡುವ ಕೆಲಸ, ಜ್ಞಾನವನ್ನ ಪ್ರಸಾರ ಮಾಡ್ತಾ ಇರುವಂತ ಇವತ್ತು ಸ್ವಾಮೀಜಿಯವರನ್ನ ನೀವು ಮಾಡ್ತಾ ಇರುವಂತಹದ್ದು ಈ ಈ ಈ ಬಹಳ ದೊಡ್ಡ ಅಕ್ಷಮ್ಯ ಅಪರಾಧವನ್ನ ಮಾಡಿದರೆ ಇದನ್ನು ವಾಪಸ್ ತಗೊಳ್ಬೇಕು, ಬಹಿರಂಗ ಕ್ಷಮೆ ಕೇಳಬೇಕು. ಮಾನ್ಯ ಮುಖ್ಯಮಂತ್ರಿಗಳು, ನೀವೇ ಹೊಣೆಗಾರರು, ನೀವೇ ಜವಾಬ್ದಾರರು. ಬಸವ.